ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಮಹಾದೇವಿಯು ದಿವ್ಯ ದಿಗಂಬರೆಯಾಗಿ ಅರಮನೆಯನ್ನ ಮನೆಯನ್ನ ಬಿಟ್ಟು ಬಂದ ನಂತರ ಯಾವ ಯಾವ ಕಷ್ಟಗಳನ್ನು ಅನುಭವಿಸುತ್ತಿದ್ದಳು ಎಂದು ತಿಳಿದುಕೊಳ್ತಾ ಇದ್ವಿ. ಕಳೆದ ಅಧ್ಯಾಯದಲ್ಲಿ ಆಕೆ ಹಸಿವಿನ ಅಬ್ಬರದಲ್ಲಿ ಭಿಕ್ಷೆಯನ್ನ ಬೇಡಲು ಆರಂಭ ಮಾಡ್ತಾಳೆ. ಆಗ ಆಕೆಯ ಮನಸ್ಸಿನ ಹೊಯ್ದಾಟ, ಜನರ ಭಾವನೆಗಳು ಹೇಗಿದ್ದವು ಎಂಬುದನ್ನು ತಿಳಿದುಕೊಂಡಿದ್ದೇವೆ. ಅದರ ಮುಂದುವರೆದ ಭಾಗವನ್ನ ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಮಹಾದೇವಿ ಮುಂದೆ ಸಾಗಿದಂತೆಲ್ಲ ಜಗತ್ತಿನ ಬದುಕಿನ ವೈವಿಧ್ಯಮಯ ದರ್ಶನವಾಗತೊಡಗಿತು. ಹುಟ್ಟಿದ ಊರಿನಲ್ಲಿ ಆಡಂಬರ ಮಾಡುತ್ತಿದ್ದ, ಹೆರವರನ್ನ ಆಡಿಕೊಳ್ಳುತ್ತಿದ್ದ ಜನರನ್ನ ಕಂಡಾಗಲೇ ಅವರ ಕ್ಷುಲ್ಲಕ ವ್ಯಕ್ತಿತ್ವಕ್ಕೆ ಜಿಗುಪ್ಸೆ ಪಡುತ್ತಿದ್ದ ಮಹಾದೇವಿ ಅದಕ್ಕಿಂತಲೂ ಹೀನವಾದ ವೃತ್ತಿಗಳು, ವಿಕಾಸವಾದ ಜನರನ್ನ ಕಂಡು ಬೆರಗುಗೊಂಡಳು. ಆಕೆಯ ಈ ಪಯಣದಲ್ಲಿ ವಿಪತ್ತುಗಳಿಗೆ ಆಹ್ವಾನವೀಯುತ್ತಿದ್ದುದು ಅವಳ ಸೌಂದರ್ಯ. ತನಗೆ ಬೇಡವಾದ ಬಾಧಕವಾದ ಚಲುವನ್ನ ದೇವನು ಕೊಟ್ಟು ಅದರ ಮೂಲಕವೇ ವಿಪತ್ತುಗಳನ್ನ ಹೇರುತ್ತಿದ್ದ ಅವನ ಲೀಲೆಗೆ ವಿಸ್ಮಯ ಪಡುತ್ತಿದ್ದಳು. ಒಂದು ದಿನ ಹತಾಶಳಾಗಿ ತನ್ನ ಸೌಂದರ್ಯವನ್ನ ಕಳೆದುಕೊಳ್ಳುವ ಸಾಹಸವನ್ನ ಮಾಡದೇ ಇರಲಿಲ್ಲ. ಅಂದು ಬೆಳಗಿನ ಪೂಜೆಯನ್ನ ಮುಗಿಸಿ ತನ್ನ ಅನುಭವಗಳನ್ನ ಓಲೆಯ ಗರಿಯ ಮೇಲೆ ಬರೆದಿಟ್ಟು ಆ ಸಾಮಗ್ರಿಗಳನ್ನ ಜೋಳಿಗೆಯಲ್ಲಿ ಹಾಕಿ ಹೆಗಲಿಗೇರಿಸಿ ಭಿಕ್ಷಾನ್ನಕ್ಕಾಗಿ ದಾರಿಯಲ್ಲಿ ಸಿಕ್ಕಿದ ಊರೊಳಕ್ಕೆ ನಡೆದಳು. ಗ್ರಾಮದೊಳಗೆ ಹಾಯ್ದು ಹೋಗುವಾಗ ಮಾರ್ಗ ಮಧ್ಯದಲ್ಲಿ ಇದ್ದಂತಹ ಅರಳಿ ಕಟ್ಟೆಯ ಮೇಲೆ ನಾಲ್ಕಾರು ತರುಣರು ಶಿಳ್ಳು ಹಾಕುತ್ತಾ ಶೃಂಗಾರ ಗೀತೆಗಳನ್ನ ಹಾಡುತ್ತಾ ಗೇಲಿಯಲ್ಲಿ ತೊಡಗಿದರು. ಮಹಾದೇವಿ ತನ್ನ ಪಾಡಿಗೆ ತಾನು ನಿರ್ಲಿಪ್ತಳಾಗಿ ಸಾಗಿ ಮನೆಯೊಂದರ ಮುಂದೆ ನಿಂತು ವಚನವೊಂದನ್ನ ಹಾಡಿದಳು. ಮನೆಯವರು ಭಿಕ್ಷೆಯನ್ನ ನೀಡಿದರು. ಆ ತುಂಟ ತರುಣರು ಸುಮ್ಮನೆ ಇರಲಿಲ್ಲ. ಏ ಹೆಣ್ಣೆ, ರಸ ನಿಂಬೆ ಹಣ್ಣೆ, ಬಾ ಇಲ್ ಬಾ ಎಂದರು. ಲೇ ಗೆಳೆಯ, ಎಂತ ಚಲುವೋ, ಬ್ರಹ್ಮನ ಕೈಚಳ್ಕ ನೋಡಿದ್ಯಾ ಎಂದು ಒಬ್ಬ ತರುಣ ನುಡಿದ. ದಂತದಲ್ಲಿ ಕೆತ್ತಿಟ್ಟ ಗೊಂಬೆಯಂತೆ ಎಷ್ಟು ಮಾಟಾಗ್ಯಾಳೋ, ಇನ್ನೊಬ್ಬ ಹಾಡಿದ. ಹಸ್ನಾದ ಹೆಣ್ಣೆ ಮೊಸಳೆ ತೋಟಕ್ಕೆ ಬಾರೆ, ರಸ ಮೆಚ್ಚಿದಲೆಯ ಕೋಯಿಸೇನು ಎಲೆ ಹೆಣ್ಣೆ, ಹಸನಾದ ನಗೆಯ ನಗಿಸೇನು.
ಮಹಾದೇವಿ ಮನಸ್ಸು ಕೀಟಲೆ ಮಾತಿನ ಪೆಟ್ಟಿನಿಂದ ನಲುಗಿತು. ಹೆಣ್ಣನ್ನ ಕಾಣುವ ದೃಷ್ಟಿಕೋನ ಇದೆಯೇ? ಪರನಾರಿ ಸಹೋದರತ್ವ ಪುರುಷನಿಗೆ ಭೂಷಣ. ಜನಾಂಗದ ಸಂಸ್ಕೃತಿ ಎಷ್ಟು ಕೆಳಮಟ್ಟಕ್ಕೆ ಜಾರುತ್ತಿದೆ ಎಂದು ವ್ಯಥೆಪಟ್ಟಳು. ತನ್ನ ನಿರ್ಲಿಪ್ತ ಸ್ಥಿತಿ, ಗಂಭೀರ ವರ್ತನೆ, ಧಾರ್ಮಿಕ ಲಾಂಛನಗಳನ್ನು ನೋಡಿಯಾದರೂ ತಿಳಿಯಬಾರದೆ ತಾನು ಲೌಕಿಕಳು ಅಲ್ಲವೆಂದು ಮನದಲ್ಲಿ ಅನ್ನಿಸಿತು ಆಕೆಗೆ. ಮರುಕ್ಷಣವೇ ಅಂದುಕೊಂಡಳು, ಪಾಪ ಅವರಾದರೂ ಏನು ಮಾಡಿಯಾರು? ಅವರ ಬುದ್ಧಿಮಟ್ಟವೇ ಇಷ್ಟು. ಹದ್ದಿನ ಕಣ್ಣಿನ ಮಾಂಸದ ತುಂಡೂ ಅಷ್ಟೇ, ಕೆಂಪು ವಜ್ರವೂ ಅಷ್ಟೇ. ಸಮಾಧಾನ ತಂದುಕೊಂಡು ತನ್ನ ಸಹನೆಯನ್ನ ಕಳೆದುಕೊಳ್ಳದೆ ಶಾಂತಿಯ ಪರ್ವತದಂತೆ ಮುನ್ನಡೆದಳು. ಆದರೆ ಆ ತರುಣರು ಕಟ್ಟೆಯಿಂದಿಳಿದು ಶಿಳ್ಳು ಹಾಕುತ್ತಾ ಹಿಂಬಾಲಿಸಿದರು. ದಣಿದ ದೇಹ, ಹೊಟ್ಟೆಯ ಹಸಿವು ಜರ್ಜರಿತಳನ್ನಾಗಿ ಮಾಡಿದ್ದವು. ಬೇಡುವುದನ್ನ ಬಿಟ್ಟು ಹೋದರೆ ಹೊಟ್ಟೆಯ ತಾಪ ದಾರಿ ತುಳಿಯದಂತೆ ನಿಶ್ಶಕ್ತ ಮಾಡುವುದು ಎಂಬುದನ್ನ ಅರಿತ ಆಕೆ ಮುಂದೇನು ಮಾಡಬೇಕೆಂದು ತಿಳಿಯದಷ್ಟು ಹತಾಶಳಾದಳು. ಎಷ್ಟೋ ದಿವಸಗಳಿಂದ ಎಣ್ಣೆ ಕಾಣದೆ ಕೂದಲು ಜಡೆಗಟ್ಟುವಷ್ಟು ಒರಟಾಗುತ್ತಿದ್ದವು. ಬಿಸಿಲಿನಲ್ಲಿ ನಡೆದು ನಡೆದು ನೆತ್ತಿ ಅಂಗಾಲುಗಳು ಭಗ ಭಗ ಉರಿಯುತ್ತಿದ್ದವು. ಶರೀರವು ಸೊರಗತೊಡಗಿತ್ತು. ಅಶಕ್ತತನದಿಂದ ತಲೆ ತಿರುಗುತ್ತಿತ್ತು. ಈ ಎಲ್ಲ ಸಂಕಷ್ಟಗಳ ಮಧ್ಯೆ ಇಂತಹ ತರುಣರ ಚಲ್ಲಾಟ ಬೇರೆ. ಮಹಾದೇವಿಗೆ ತನ್ನ ನಿಸ್ಸಹಾಯಕ ಪರಿಸ್ಥಿತಿಯಿಂದಾಗಿ ಮನಸ್ಸು ವೇದನೆಯಿಂದ ಭರಿತವಾಯಿತು. ಕಣ್ಣುಗಳು ನೀರಿನಿಂದ ತುಂಬತೊಡಗಿದವು. ಅವರ ಮನಸ್ಸು ಕರಗುವಂತೆ ಹಾಡಿದಳು. ಮುಡಿಬಿಟ್ಟು ಮೊಗಪಾಡಿ ತನು ಕರಗಿದವಳ, ಮುಡಿಬಿಟ್ಟು ಮೊಗಪಾಡಿ ತನು ಕರಗಿದವಳ, ಎನ್ನನೇಕೆ ನುಡಿಸುವಿರಿ ಎಲೆ ಅಣ್ಣಗಳಿರ, ಎನ್ನನೇಕೆ ಕಾಡುವಿರಿ ಎಲೆ ತಂದೆಗಳಿರ, ಬಲು ಹಳಿದು ಭವಗೆಟ್ಟು ಛಲವಳಿದು ಭಕ್ತೆಯಾಗಿ ಚನ್ನ ಮಲ್ಲಿಕಾರ್ಜುನನ ಕೂಡಿ ಕುಲವಳಿದವಳ. ಅಣ್ಣ, ಹೀಗೇಕೆ ಮಾತನಾಡುವಿರಿ, ಕಾಡುವಿರಿ? ಚನ್ನ ಮಲ್ಲಿಕಾರ್ಜುನನಿಗೆ ಒಲಿದು ಹೆಣ್ಣು ಗಂಡೆಂಬ ಭಾವವನ್ನೇ ಮರೆತ ಈ ನಿಸ್ಸಹಾಯಕಳನ್ನ ಹೀಗೇಕೆ ನೋಯಿಸುವಿರಿ? ಇಷ್ಟು ಹೇಳುವಲ್ಲಿ ಅಪಾರ ದುಃಖ ತುಂಬಿ ಬಂದಿತು. ಆದರೆ ತುಟಿ ಕಚ್ಚಿ ಅದನ್ನ ತಡೆದುಕೊಂಡಳು. ಆ ವೇದನೆಯ ನುಡಿಗಳು ಆದರ್ಶಹೀನ ಚಪಲ ಚಿತ್ತದ ತರುಣರ ಹೃದಯವನ್ನ ಪ್ರವೇಶಿಸಲಿಲ್ಲ. ಎಂತ ಇಂಪಾಗ್ ಹಾಡ್ತಾಳೋ ಗೆಳೆಯ, ಅಪಸ್ವರದ ಧ್ವನಿಯಲ್ಲಿ ನುಡಿದನೊಬ್ಬ. ಹೂ ಕಣೋ, ಎಂಥ ಹೆಣ್ಣು ಸಿಕ್ರೆ ಅಬ್ಬಬ್ಬ. ಮತ್ತೊಬ್ಬ ಕೇಕೆ ಹಾಕಿ ನಕ್ಕು ಕಣ್ಣು ಹೊಡೆದ. ಇನ್ನೊಬ್ಬ ಹಾಡಿದ, ಆಚಕೆರಿಯವಳೆ ಕಾಚಕ್ಕೆ ನೆರೆಯವಳೆ, ಕಾಕಕ್ಕಿ ನಿನ್ನ ಕರೆಯೋಳೆ, ಮಾವನ ಮಗಳೇ, ಪ್ರೀತಿ ಬಿತ್ತಲ್ಲ ನಿನ್ನ ಮ್ಯಾಲೆ ನಂಗ.
ಮತ್ತೊಬ್ಬ ಸುಮ್ಮನಿರಲಿಲ್ಲ. ತನ್ನ ಕುಹಕತನದ ಕಲೆಯ ಪ್ರದರ್ಶನಕ್ಕೆ ಮುಂದಾದ. ಕೋಳಿ ಕೂಗಿತು ಕುಂಬಳದ ಹೂವಿಗೆ, ಬೆಟ್ಟ ಕೂಗಿತು ಬಿದಿರಿಗೆ, ಮಾವನ್ ಮಗಳೇ ಪ್ರೀತಿ ಬಿತ್ತಲ್ಲ ನಿನ ಮ್ಯಾಲೆ, ನಂಗ ಪ್ರೀತಿ ಬಿತ್ತಲ್ಲ ನಿನ ಮ್ಯಾಲೆ. ಮಹಾದೇವಿಯ ತಾಳ್ಮೆ ಕೆಡತೊಡಗಿತು. ದುಃಖವು ಶಾಂತವಾಗಿ ಜಿಗುಪ್ಸೆ ಆ ತಾಣದಲ್ಲಿ ತುಂಬಿಕೊಳ್ಳಲಾರಂಭಿಸಿತು. ಶೀಲವಂತಿಕೆಯಿಲ್ಲದ ಎಂತಹ ಹೀನ ಜನರಿವರು, ಶೀಲದ ಬೆಲೆ ಸಹ ತಿಳಿಯದವರು. ಬದುಕು ಬಿದಿರಿನಂತೆ, ಸಂಸ್ಕಾರ ಕೊಟ್ಟಾಗ ಅದು ಗಲಗವಾಗಿ, ಗಾಳಿ ತುಂಬಿದಾಗ ಕೊಳಲಾಗಿ ಹಾಡುವಂತೆ ಹುಟ್ಟುಗುಣ ಪ್ರಚೋದಿತವಾಗಿ ಇರುವ ಬದುಕಿಗೆ ನಾಗರಿಕ ಸಂಸ್ಕಾರ ಕೊಟ್ಟಾಗ ಮಾನವತ್ವವು ಬರುವುದು. ಇದಕ್ಕೆ ನೈತಿಕ ಆಧ್ಯಾತ್ಮಿಕ ಸಂಸ್ಕಾರ ನೀಡಿದಾಗ ಬದುಕು ಬಂಗಾರವಾಗುವುದು, ಸುಮಧುರ ಸಂದೇಶ ನೀಡುವುದು. ತಾರುಣ್ಯದ ಉನ್ಮತ್ತತೆಯಲ್ಲಿ ಉತ್ತಮಿಕೆಯ ಗಾಳಿಯನ್ನ ತೂರುವರು. ಆದರೆ ಇದು ಅಪರಿಚಿತ ಸ್ಥಾನ. ತಾನು ಬುದ್ಧಿ ಕೇಳಿದರೆ ಕೇಳುವಷ್ಟು ಸೌಜನ್ಯವಿಲ್ಲದ ಅವಿವೇಕಿಗಳು ಇವರು. ತೆರೆದಿಟ್ಟ ತಂಬಿಗೆಯಾಗಿದ್ದರೆ ಹಿಂಡಿದ ಹಾಲು ಒಳಕ್ಕೆ ಹೊಕ್ಕೀತು. ಬೋರಲು ತಂಬಿಗೆಯ ಮೇಲೆ ಹಾಲು ಹಿಂಡಿದರೆ ಹನಿಯಾದರೂ ಹೊಕ್ಕೀತೆ. ಅಹುದು, ಕೆಸರಿನ ಗುಂಡಿಯ ಮೇಲೆ ಕಲ್ಲು ಹಾಕಿದರೆ ಮುಖಕ್ಕೆ ಸಿಡಿಸಿಕೊಳ್ಳಬೇಕಾದೀತು. ಇವರನ್ನ ಮಾತನಾಡಿಸುವ ಗೊಡವೆಯೇ ಬೇಡ. ತುಟಿಯನ್ನ ಬಿಗಿ ಹಿಡಿದು ಮುಂದೆ ನಡೆದಳು. ಆ ತರುಣರಲ್ಲಿ ಒಬ್ಬ ತಾನಾಗಿ ಮುಂದೆ ಬಂದು ನಾಣ್ಯವನ್ನ ಚಾಚಿದ. ಮಹಾದೇವಿ ಕಣ್ಣೆತ್ತಿ ನೋಡಿದಳು. ಆ ಕಣ್ಣುಗಳಲ್ಲಿ ಇದ್ದಂತಹ ಕುಹಕತನವನ್ನ ಕಂಡು ಮನ ನೊಂದರೂ ಸಹನೆಯನ್ನ ಕೇಂದ್ರೀಕರಿಸಿಕೊಂಡು, ಕಂತೆಯ ಭಿಕ್ಷದ ಹೊರತು ಮತ್ತೇನನ್ನ ಸ್ವೀಕರಿಸುವುದಿಲ್ಲ ಅಣ್ಣ ಎಂದಳು. ಭಿಕ್ಷೆಗಾಗಿ ಮುಂದೆ ಸಾಗಿದಳು. ಗುಂಪು ಹಿಂಬಾಲಿಸುತ್ತಿತ್ತು. ಅಷ್ಟರಲ್ಲಿ ಮನೆಯಿಂದ ಗೃಹಿಣಿಯೋರ್ವಳು ಬಂದು ಭಿಕ್ಷೆಯನ್ನ ನೀಡಿದಳು. ತನ್ನ ಹೊಟ್ಟೆಯನ್ನ ತಣಿಸಲಾರದಷ್ಟು ಭಿಕ್ಷೆ ಕೊಟ್ಟಿದ್ದರು ಆ ಅಸಹ್ಯ ವಾತಾವರಣವನ್ನ ಸಹಿಸಲಾರದೆ ಮರಳಿ ಹೋಗಲು ಉದ್ಯುಕ್ತಳಾದಳು. ಬೇಗ ಬೇಗನೆ ಹೆಜ್ಜೆ ಹಾಕುತ್ತಾ ಊರ ಹೊರಗಿನ ಗುಡಿಗೆ ಬಂದು ತಾನು ಸಂಗ್ರಹಿಸಿದ ಭಿಕ್ಷೆಯನ್ನ ಲಿಂಗಾರ್ಪಿತ ಮಾಡಿ ಉಂಡಳು. ಗುಡಿಯ ಮುಂದಿನ ಹೊಂಡದಲ್ಲಿ ಕೈ ತೊಳೆದುಕೊಂಡು ನೀರನ್ನ ಕುಡಿದು ಬಿಸಿಲಿನ ಕಾವು ಆರಿದ ಬಳಿಕ ಮುಂದೆ ನಡೆದರಾಯಿತೆಂದು ಗುಡಿಯಲ್ಲಿ ಕುಳಿತಳು. ತಮ್ಮ ಪಾಡಿಗೆ ತಾವು ಹೋಗಿರಬೇಕೆಂದು ಭಾವಿಸಿದ್ದ ಕಿಡಿಗೇಡಿ ತರುಣರ ತಂಡದ ಇಬ್ಬರು ಯುವಕರು ಗುಡಿಯ ಮುಂದೆ ಸುಳಿದಾಡುವುದನ್ನ ಕಂಡಳು. ಬೇಸರಗೊಂಡ ಮನದಿಂದ ಜೋಳಿಗೆಯನ್ನ ಸಿದ್ಧಪಡಿಸಿದಳು. ಅಷ್ಟರಲ್ಲಿ ತರುಣನೊಬ್ಬ ಮುಂದೆ ಬಂದು ಜಗುಲಿಯ ಮೇಲೆ ಕುಳಿತು, ಯಾವೂರು? ಮಹಾದೇವಿಯನ್ನ ಕೇಳಿದ. ವಿರಾಗಿಗಳಿಗೆ ಊರು ಇರುವುದುಂಟೆ, ಇದ್ದುದೇ ಊರು, ನಿರ್ಲಿಪ್ತವಾಗಿ ಹೇಳಿದಳು.
ಪಾಪ ನಿನ್ನೋಡಿ ಅಯ್ಯೋ ಅನಿಸ್ತು. ಅಪರೂಪ ಸೌಂದರ್ಯ, ಮಾಟವಾದ ಮೈಕಟ್ಟು, ತುಂಬಿ ನಿಂತ ಎದೆ, ಇಂಪಾದ ಕಂಠ, ಎಲ್ಲವೂ ನಿನ್ನಲ್ಲಿದ್ರೂ ಯಾವ ತಾಪತ್ರಯವೋ. ಹಸಿವಿಗೆ ಭಿಕ್ಷೆ ಬೇಡ್ಬೇಕು, ಮೈ ಮುಚ್ಚಕ್ಕೆ ಬಟ್ಟೆ ಇಲ್ಲ, ಬರಿಗಾಲಲ್ಲಿ ನಡಿಬೇಕು. ಕಂಡು ಕರುಳು ತತ್ತರಿಸಿ ಹೋತು. ಕೈಲಾದ ಸಹಾಯನ ಮಾಡಕ್ ಬಂದೆ. ಅವಳ ಮೆಚ್ಚುಗೆ ಗಳಿಸಲು ನುಡಿದ. ಏನು ಸಹಾಯ ಮಾಡಬಲ್ಲಿರಿ? ಶಾಂತಳಾಗಿಯೇ ಕೇಳಿದಳು. ಇಷ್ಟು ಬೇಡ್ಕೋಂತ ಬಿಸಿಲ್ನಾಗೆ ದಾರಿ ನಡೆದು ಮುಳ್ಳು ಕಲ್ಲು ತುಳಿದು ಹೀಗೆ ಚೆನ್ನಾರಿ ಚಲ್ವೆ ಆಗಿದೆಯಲ್ಲ, ಗಾಳಿ ಬಿಸಿಲು ಬಡ್ದೆ ಇದ್ದಿದ್ರೆ ಹೆಂಗಿರ್ತಿದ್ದೆ ಅಂತ ಸೂಜಿಗ ನಂಗೆ. ನೀನೊಪ್ಪಿದ್ರೆ ಮನೆ ಮಾಡಿ ಇರ್ಸ್ಕಂತ ನಿನ್ನ. ಮಹಾದೇವಿಯ ತಾಳ್ಮೆ ತಪ್ಪಿತು. ಇದೇ ತಾನೇ ನಿಮ್ಮ ಸಹಾಯ? ಯಾರಿಗಾದ್ರೂ ಅಂತ ಸಹಾಯ ಬೇಕಿದ್ರೆ ಮಾಡಿ ಹೋಗಿ, ನನಗೆ ಬೇಕಾಗಿಲ್ಲ. ಅಣ್ಣ, ಉನ್ಮತ್ತ ಕುದುರೆಗಳಂತೆ ಹೀಗೆ ಪರಸ್ತ್ರೀಯರನ್ನ ಕಾಡಬೇಡಿರಿ. ಇದು ಪೌರುಷತ್ವಕ್ಕೆ ಕಳೆ ತರುವ ಲಕ್ಷಣವಲ್ಲ. ನೋಡುವ ಕಣ್ಣುಗಳಿಗೆ ನನ್ನ ರೂಪ ಚೆನ್ನಾಗಿರಲು ನೀವು ನಾಚಿಕೆ ಇಲ್ಲದೆ ಕೇಳಲು ಬಂದೀರ? ನಿಮ್ಮ ಶ್ರೋತೃವಿಗೆ ದನಿ ಇಂಪಾಗಿದೆ ಎಂದು ಮರುಳಾಗಿ ಬಂದೀರ? ಹೆಣ್ಣಿನ ಮನೋಹರ ರೂಪವನ್ನ ಕಂಡು ಬಂದೀರ? ಮೂತ್ರಬಿಂದುಗಳು ಒಸರುವ ನಾಳಕ್ಕಾಗಿ ಮಾನವೀಯತೆ ಶೀಲವಂತಿಕೆಯನ್ನ ತೋರಿಟ್ಟು ಬಂದೀರ? ಬದುಕಿನ ಬೆಲೆಯೇನು, ಗುರಿಯೇನು, ಪಾರಮಾರ್ಥ ಪ್ರಪಂಚದ ಸುಖವೆಷ್ಟು ಎಂಬುದನ್ನ ಅರಿಯದ ಬುದ್ಧಿಗೇಡಿತನದಿಂದ ಬಂದೀರ? ಪರಸ್ತ್ರೀಯರ ನೋಟ, ಬೇಟ, ಕೂಟಗಳು ನರಕದ ಹೇತುಗಳು ಎಂದರೆಯದೆ ಅಜ್ಞಾನದಿಂದ ಬಂದೀರ? ಛೆ, ಎಂತಹ ಹೇಸಿಗೆಯ ಬಯಕೆ! ನಿನ್ ಕೊಳ್ಳಾಗೆ ತಾಳಿ ಇಲ್ಲ, ನಿಂಗೆ ಲಗ್ನ ಆಗಿಲ್ಲ, ಗಂಡ ಇಲ್ಲ, ನೀನಿನ್ನು ಯಾರ ಸ್ತ್ರೀನೂ ಅಲ್ಲ ಅಂದಾಗ ಕೇಳಿದ್ರೇನು ತಪ್ಪು ಚಲ್ವಿ? ಹಳ್ಳಿಯ ತರುಣ ಕೇಳಿದ. ಯಾಕಿಲ್ಲವಯ್ಯ, ಇದೋ ನೋಡು, ನನ್ನ ಗಂಡ ಚನ್ನಮಲ್ಲಿಕಾರ್ಜುನನು ಎನ್ನ ಎದೆಯ ಮೇಲಿರುವನು. ಅವನ ಮಂಗಳ ಸೂತ್ರವಾದ ರುದ್ರಾಕ್ಷಿಯ ಮಾಲೆ ಕೊರಳನ್ನ ಬಳಸಿಲ್ಲವೇ? ಇದೆಲ್ಲವೂ ನಾನು ಶಿವನ ಸತಿ ಎಂಬುದಕ್ಕೆ ಸಾಕ್ಷಿಯಲ್ಲವೇ? ಚನ್ನಮಲ್ಲಿಕಾರ್ಜುನನ ಮೀಸಲು ಸತಿ ನಾನು. ಅವನನ್ನುಳಿದ ಪುರುಷರೆಲ್ಲ ನನಗೆ ಒಡ ಹುಟ್ಟಿದವರು. ನಡೆ ನಡೆ ಮರುಳೆ ನಡೆ, ಗಡಸು ಧ್ವನಿಯಲ್ಲಿ ಹೇಳಿದಳು. ಇದೆಂಥ ಮಾತು ಚಲ್ವೆ, ಹೆಣ್ಣಾದ ಮೇಲೆ ಪುರುಷರ ಸಂಘ ಬೇಡ್ವಾ? ನಗು ನಗುತ್ತಾ ತರುಣ ಕೇಳಿದ. ಮಹಾದೇವಿ ಇನ್ನೂ ಕ್ರೋಧ ತಪ್ತಳಾದಳು. ಬಟ್ಟಿ ಹಮೊಲೆಯ ಬರದ ಜೌವನವ ಚಲುವ ಕಂಡು ಬಂದೀರಣ್ಣ, ಬಟ್ಟಿಯ ಮೊಲೆಹ ಬರದ ಜೌವನದ ಚಲುವು ಕಂಡು ಬಂದೀರಣ್ಣ. ಅಣ್ಣ ನಾ ಹೆಂಗುಸಲ್ಲ, ಅಣ್ಣ ನಾನು ಸೂಳೆಯಲ್ಲ, ಅಣ್ಣ ಮತ್ತೆ ನಾನು ಕಂಡು ಆರೆಂದು ಬಂದಿರಣ್ಣ. ಚನ್ನ ಮಲ್ಲಿಕಾರ್ಜುನನಲ್ಲದೆ ಮಿಕ್ಕಿದ ಪರಪುರುಷರು ನಮಗಾಗದ ಮೋರೆ ನೋಡಣ್ಣ, ನಮಗಾಗದ ಮೋರೆ ನೋಡಣ್ಣ.
ಅಣ್ಣ, ನನ್ನ ತುಂಬಿದ ಎದೆ ಏರಿದ ಯೌವನದ ಚಲುವನ್ನ ನೋಡಿ ಬಂದೀರಲ್ಲವೇ? ಆದರೇನಂತೆ, ನಾನು ಹೆಂಗುಸಲ್ಲ, ತೋರಲು ಹೆಣ್ಣು ರೂಪು. ನನ್ನ ಅಂತರಂಗದಲ್ಲಿ ಹೆಣ್ಣಿನ ಕಾಮನೆ ದೌರ್ಬಲ್ಯಗಳೂ ಇಲ್ಲ. ಶರೀರ ರಚನೆಯಿಂದ ಹೆಣ್ಣು ಎಂದು ನೀವು ನಿಶ್ಚಯಿಸಿದರೂ ನಾನು ಸೂಳೆಯಲ್ಲ ಎಂಬುದನ್ನ ಚೆನ್ನಾಗಿ ತಿಳಿಯಿರಿ. ದನದಾಸೆಗೋ ಮನದ ದೌರ್ಬಲ್ಯಕ್ಕೋ ಮಾಡಿಕೊಂಡವನನ್ನ ಬಿಟ್ಟು ಮತ್ತೊಬ್ಬನಿಗೆ ಸೆರಗು ಹಾಸುವ ವೇಶ್ಯೆಯಲ್ಲ ನಾನು. ಅಂದಾಗ ನನ್ನನ್ನ ಕಂಡು ಏತಕ್ಕೆ ಬಂದೀರಣ್ಣ? ನಾನು ಚನ್ನ ಮಲ್ಲಿಕಾರ್ಜುನನ ಚನ್ನಸತಿ. ಕಿಡಿಗೇಡಿ ತರುಣ ಬೆರಗಾಗಿ ನಿಂತಿದ್ದ. ಮಹಾದೇವಿ ಸುಡುವ ಬಿಸಿಲನ್ನ ಲೆಕ್ಕಿಸದೆ ಜೋಳಿಗೆಯೊಡನೆ ಮುಂದಿನ ಪಥದಲ್ಲಿ ಪಾದವಿಟ್ಟಳು. ಅಂದು ಮನಸ್ಸಿನಲ್ಲಿ ವಿಪಲ್ವವೆದ್ದಿತ್ತು. ಪಾಪಕ್ಕೆ ಹುಟ್ಟಿದ ಕೂಸಿನಂತಿದೆ ನನ್ನ ಈ ಸೌಂದರ್ಯ. ಆ ಕೂಸು ಹೆತ್ತವಳಿಗೆ ಬೇಡವಾದಂತೆ ಹೊರೆಯಾದಂತೆ ನನ್ನ ಈ ಸೌಂದರ್ಯ ನನಗೆ. ನನ್ನ ಬದುಕಿಗೆ ದೊಡ್ಡ ಅನಿಷ್ಟವಾಗಿರುವ ಇದು ಹಾಳಾಗಬಾರದೆ. ಮಹಾದೇವಿಯ ಚೆಲುವು ಅವಿವಾಹಿತ ತರುಣರ ಕಣ್ಣನ್ನ ಸೆಳೆಯುತ್ತಿದ್ದುದು ಅಷ್ಟೇ ಅಲ್ಲ, ಭಿಕ್ಷೆ ಬೇಡ ಹೋದಾಗ ಮಧ್ಯಮ ವಯಸ್ಸಿನ ಗೃಹಸ್ಥರ ಕಣ್ಣನ್ನ ಸೆಳೆಯುತ್ತಿತ್ತು. ಕೆಲವರಂತೂ ತಲೆಬಾಗಿಲಿನಲ್ಲಿ ನಿಂತು ಭಿಕ್ಷೆಗೆ ಬಂದ ಮಹಾದೇವಿಯ ಸೌಂದರ್ಯವನ್ನ ಹೀರುವಂತೆ ಎವೆ ಎಕ್ಕದೆ ನೋಡುವಾಗ ಅವಳಿಗೆ ಆ ದೃಷ್ಟಿ ಅಸಹ್ಯ ಎನಿಸುತ್ತಿತ್ತು. ಮುಳ್ಳಿನ ಚಾವಟಿಯಿಂದ ಹೊಡೆದಂತೆ ಎನಿಸಿ ಆ ಮನೆಯ ಗೃಹಿಣಿ ಭಿಕ್ಷೆ ತರುವ ಮುನ್ನವೇ ಮುಂದೆ ಸಾಗಿಬಿಡುತ್ತಿದ್ದಳು. ಎಂತಹ ಅನಿಷ್ಟ ಪುರುಷರು! ದೈವಿ ಸಾಕ್ಷಿಯಾಗಿ ಕೈ ಹಿಡಿದ ಧರ್ಮಪತ್ನಿ ಇದ್ದು ಕಂಡ ಸ್ತ್ರೀಯರ ಮೇಲೆ ಕಣ್ಣು ಹಾಕುವ ಬಂಡಮೂಳರು ಎಂದು ಹೇಳಿಕೊಳ್ಳುತ್ತಿದ್ದಳು. ಇದೆಲ್ಲವನ್ನ ನೆನಪು ಮಾಡಿಕೊಂಡ ಮಹಾದೇವಿಗೆ ವ್ಯಥೆಯ ಅಲೆಗಳು ತೇಲಿ ಬಂದು ಅಪ್ಪಳಿಸತೊಡಗಿದವು. ಈ ಅಂದವನ್ನ ನಾನು ಕಳೆದುಕೊಳ್ಳಬೇಕು, ಇಲ್ಲವಾದಲ್ಲಿ ಇದು ಶಿವನನ್ನ ಕೂಡಲು ವಿಘ್ನ ಒಡ್ಡುವುದು. ಮನುಷ್ಯರು ನೋಡಲು ಹೇಸುವಷ್ಟು ನಾನು ವಿಕೃತಗೊಳ್ಳಬೇಕು. ಅದಕ್ಕೆ ಏನು ಮಾಡಿಕೊಳ್ಳಲಿ? ಆಲೋಚಿಸುತ್ತಾ ಪಕ್ಕದಲ್ಲಿದ್ದ ಕೆರೆಯ ದಂಡೆಯ ಮೇಲೆ ಗಿಡದ ನೆರಳಿಗೆ ಕುಳಿತು ಚಿಂತಿಸತೊಡಗಿದಳು. ಈ ನೀಳವಾದ ಕೂದಲನ್ನ ಕತ್ತರಿಸಿ ಬಿಡಿಸುಡಬೇಕು. ಒಂದು ಕಲ್ಲನ್ನ ತೆಗೆದುಕೊಂಡು ಹಲ್ಲುಗಳನ್ನ ಜಜ್ಜಿಕೊಳ್ಳಬೇಕು. ಆಗ ಬೊಚ್ಚು ಬಾಯಿಯಾದರೆ ನನ್ನನ್ನ ಮುದುಕಿ ಅಂದುಕೊಳ್ಳುವರು. ಸಣ್ಣಕ್ಕಿ ಹಲ್ಲಿನಳೇ ಎಂದು ಯಾರೂ ಛೇಡಿಸುವುದಿಲ್ಲ. ಉರಿಯುವ ಬೆಂಕಿನಲ್ಲಿ ಹಾಯ್ದು ಬಂದರೆ ಈ ಬಂಗಾರದ ಬಣ್ಣ ಚರ್ಮ ಕಂದಿ ಹೋಗುವುದು. ಆಗ ಯಾವ ಪುರುಷ ಪಶುವು ನನ್ನತ್ತ ಕಣ್ಣು ಹಾಯಿಸದು. ಮಹಾದೇವಿ ಕಣ್ಣು ಮುಚ್ಚಿಕೊಂಡು ತುಟಿ ಕಚ್ಚಿ ಕಲ್ಲೊಂದನ್ನ ತೆಗೆದುಕೊಂಡು ಕೆನ್ನೆಗೆ ಬಡಿದುಕೊಂಡಳು. ಅಪಾರ ವೇದನೆಯಿಂದಾಗಿ ಕಣ್ಣೀರು ತುಳುಕಿದವು. ಹಾ ಎಂದು ಚೀರಿದಳು.
ಮತ್ತೆ ಗಟ್ಟು ಮನಸ್ಸು ಮಾಡಿ ಕಲ್ಲನ್ನ ಮುಂದೆ ತರುವಷ್ಟರಲ್ಲಿ ಯಾರೋ ಕೈಯನ್ನ ಹಿಡಿದಂತಾಗಿ ಬೆಚ್ಚಿ ಕಣ್ತೆರೆದಳು. ಇದೇನಮ್ಮ ನಿನ್ನ ಮೂರ್ಖ ಪ್ರಯತ್ನ? ಮಧ್ಯಮ ವಯಸ್ಸಿನ ಸ್ತ್ರೀಯೊಬ್ಬಳು ಕೈಯನ್ನ ಹಿಡಿದು ಆ ಕಲ್ಲನ್ನ ಬಿಸುಟಿದಳು. ಪಕ್ಕದಲ್ಲಿದ್ದ ಗಾಯಮುರಿ ತಪ್ಪಲನ್ನ ತಂದು ಕೈಯಲ್ಲಿ ಉಜ್ಜಿ ಕೆನ್ನೆಯ ಮೇಲೆ ರಕ್ತ ಒಸರುತ್ತಿದ್ದ ತಾಣಕ್ಕೆ ಒತ್ತಿ ಹಿಡಿದು ಮಹಾದೇವಿಯ ಮಗ್ಗುಲಲ್ಲಿ ಕುಳಿತಳು. ಇದೇನು ಮಗಳೇ, ಇಂಥ ಹುಚ್ಚು ಸಾಹಸ? ತಲೆ ಸರಿಯಿಲ್ಲವೇ? ಆಕೆಯ ಕಣ್ಣಿನಲ್ಲಿ ವಾತ್ಸಲ್ಯ ಮರುಕಗಳು ಸಂಗಮವಾಗಿದ್ದವು. ಆಕೆ ಸುಮಾರು ತಾಯಿ ಲಿಂಗಮ್ಮನ ವಯಸ್ಸಿನವಳು. ಅಹುದು ತಾಯಿ, ತಲೆ ಸರಿಯಿಲ್ಲ. ಭೋಗಾಸಕ್ತ ಪ್ರಪಂಚದಲ್ಲಿ ದೇವರಿಗೆ ಒಲಿಯುವವರು ತಲೆ ಸರಿ ಇಲ್ಲದವರು ಮಾತ್ರ. ಏನವ್ವ, ಇಂಥ ಚಂದ ಇದ್ದೀಯಾ, ನೀನೇ ಕೈಯಾರೆ ಮುಚ್ಚಿ ಚಚ್ಚಿಕೊಳ್ಳೋದೆ? ಅಹುದಮ್ಮ, ಈ ಚಲುವೆ ನನಗೆ ಶತ್ರುವಾಗಿದೆ, ಬಾಳ ಹಾದಿಯಲ್ಲಿ ಮುಳ್ಳಾಗಿದೆ, ಅದಕ್ಕೆ ಇದನ್ನ ಕಳೆಯ ಬಯಸಿರುವೆ. ಸೌಂದರ್ಯವನ್ನ ಶತ್ರುವೆಂದು ಯಾರಾದರೂ ಅನ್ನುವರೇ? ಅಲ್ಲದೆ ಅಂದವನ್ನ ತಂದುಕೊಳ್ಳಲು ತರುಣಿಯರು ಅಲಂಕಾರ ಮಾಡ್ಕೊಳ್ತಾರೆ, ಆದರೆ ನೀನು ಇರೋದನ್ನ ಕಳ್ತ್ಕೊಳ್ತೀಯಾ? ನೋಡು ಅವ್ವ, ಊರೊಳಗೆ ಪ್ರದರ್ಶನ ಮಾಡಲಿಕ್ಕಷ್ಟೇ ಶ್ರೀಮಂತಿಕೆ ಒಳ್ಳೆಯದು. ಕಾಡಿನಲ್ಲಿ ಪಯಣಿಸುವಾಗ ಶ್ರೀಮಂತನಾಗಿ ತೋರದೆ ಬಡವನಾಗಿ ಕಂಡರೆ ಸುಕ್ಷೇಮ. ಏನು ಹಂಗಂದ್ರೆ? ಆಕೆ ಕೇಳಿದಳು. ಗೃಹಿಣಿಯಾದವಳಿಗೆ ಅಲಂಕಾರದಿಂದ ಅಪಾಯವಿಲ್ಲ. ಕಾಡಿನಲ್ಲಿ ಅಲೆದಾಡುವ ನನ್ನಂಥ ವಿರಾಗಿಣಿಗೆ ಅದು ಬಾಧಕ. ಸುರಕ್ಷಿತವಾಗಿ ಗುರಿ ಮುಟ್ಟಬೇಕಾದರೆ ನಾನು ಕುರೂಪಿಯಾಗುವುದೇ ಒಳ್ಳಿತು. ಹುಚ್ಚಮ್ಮ, ಇಂಥ ದುಡುಕುತನ ಸಲ್ಲದು. ದೇವ್ರು ದೊಡ್ಡನು, ನನ್ನನ್ನ ಸರಿ ಸಮಯಕ್ಕೆ ಕಳಿಸ್ದ. ಕೆರೆಗೆ ಬಟ್ಟೆ ಒಗೆಯಕ್ಕೆ ಬಂದು ಹಿಂಡಿ ಸಿಂಬೆ ಮಾಡಿ ಬುಟ್ಟಿಯಲ್ಲಿ ಇಡ್ತಾ ಇದ್ದೆ. ನಿನ್ನ ಈ ಉದ್ವೇಗ ನೋಡಿ ಓಡಿ ಬಂದೆ. ನೋಡಮ್ಮ, ದುಡುಕುತನದ ಕೈಲಿ ಬುದ್ಧಿಯನ್ನ ಕೊಡಬಾರದು. ಅಂದವಾದ ಮೂಗು ಕೊಯ್ಕೊಂಡು ನಂತರ ಅತ್ತು ಕರೆದ್ರೆ ಬರದು. ನಂತರ ಬೇಕೆಂಬ ಬಯಕೆ ಇರದು ತಾಯಿ. ಶಿವನನ್ನ ಒಲಿಸಲು ಈ ಚರ್ಮದ ಸೌಂದರ್ಯ ಬೇಕಿಲ್ಲ, ಮಹಾದೇವಿ ಹೇಳಿದಳು. ಶಿವನಾಟ ಬಲು ಮೋಜಿನದು ತಂಗಿ. ಅವನ ಒಲಿಮೆ ಪಡೆಯುವುದು ಬಹಳ ಕಷ್ಟಕರ. ಪರಿಮಳಿಸುವ ನುಚ್ಚು ಮಲ್ಲಿಗೆ ಗುಚ್ಛವಿಟ್ಟು ಸುತ್ತಲೂ ಮುಳ್ಳು ಇರಿಸುವ ವಿಘ್ನಗಳನ್ನ ಎದುರಿಸಿ ಕಷ್ಟದ ಕಡಲಿನಲ್ಲಿ ಈಜಿ ಶಿವನೊಲಿಮೆಯ ಮುತ್ತನ್ನ ಹೊಂದಬೇಕಮ್ಮ. ಸಿಟ್ಟಿಗೆದ್ದು ಚಿನ್ನದ ಕಲ್ಲನ್ನ ಬಿಸುಡುವೆ ಎಂಬುದು, ಕಡಲಿನ ನೀರನ್ನ ಹೊರ ಚೆಲ್ಲುವೆ ಎಂಬುದು ಮೂರ್ಖ ಪ್ರಯತ್ನ. ಕಲ್ಲಿನಿಂದ ಚಿನ್ನವನ್ನ, ಕಡಲ ತಳದಿಂದ ಮುತ್ತನ್ನ ತೆಗೆಯುವ ಸಾಹಸವನ್ನ ಅಷ್ಟೇ ಮಾಡಬೇಕು.
ಆ ಸ್ತ್ರೀಯ ಕಣ್ಣಿನಲ್ಲಿ ವಿವೇಕ ಬೆಳಗುತ್ತಿತ್ತು. ಮಹಾದೇವಿ ಮೂಕಳಾಗಿ ಕುಳಿತಳು. ತನ್ನ ಆವೇಶದ ವರ್ತನೆ ಅರ್ಥರಹಿತವಾದುದು ಎಂದು ನಾಚಿ ನೀರಾದಳು. ಸೂರ್ಯನೂ ಸಹ ಗ್ರಹಣದ ಬಂಧನಕ್ಕೆ ಸಿಕ್ಕು ಮಂಕಾಗುವಂತೆ ಎಂತೆಂಥವರ ವಿವೇಕವೂ ಆವೇಶ ಹತಾಶೆಗಳಿಗೆ ಸಿಕ್ಕು ಮಂಕಾಗುವುದಲ್ಲ ಎಂದು ವಿಸ್ಮಿತಳಾದಳು. ಆ ಸ್ತ್ರೀಯನ್ನ ಕೃತಜ್ಞತೆಯಿಂದ ನೋಡಿ ಕೆರೆಯ ನೀರನ್ನ ಬೊಗಸೆಯಲ್ಲಿ ಕುಡಿದು ಮುಂದೆ ಸಾಗಿದಳು. ಶರಣರೇ, ಇದರ ಮುಂದುವರೆದ ಭಾಗವನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಧನ್ಯವಾದ.